ಸಾಕ್ ಬಾ ಸಾಕ್ ಬಾ, ಹತ್ರ ಬಾಗ ಡಿಕ್ಕಿ ಹಾಕು.
ಗಿಡ ಕಡಿಯುವ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ, ಜಿಲ್ಲಾಧಿಕಾರಿ.
ಇದೆಲ್ಲ ಮುಂದೆ ಬರ್ಸಿ ಸಿಮೆಂಟ್ ಎಲ್ಲ ಅಂಕಲಿ ಸಿಮೆಂಟ್.
ನಾನು ತಗೋಬೇಕಂತಿರ್ತೀನಿ ಒಟ್ಟು. ಏ ಘೋಷಣೆ ಬೇಡ್ರಿ.
ಪ್ರಕಾಶ ನೋಡ್ಲೆ, ಈ ಮಗನ ನಿನಗ ಕೈಯಾಗ ಒಜ್ಜೆ ಹಾಕತ್ ಹಿಡ್ಕೊಂಡ್ರ
ನೋಡ್ರಿ, ಎಲ್ಲ ಒಂದು ದೊಡ್ಡ ಅರಣ್ಯ ಐತಿ. ಈಚೆ ಕಡೆದೆಲ್ಲ ಹಿಂಗ್ ಮಾಡಿದಾರ ಇವ್ರ. ನೋಡ್ರಿ ಹಂಗಾರೆ.
ಗುಡ್ದಾಗಿನ ತಪ್ಪಲ ತಂದ ನಿಂದ್ರಿಸಿ ಕೊಡ್ತಾನ ಬೇಕಾದ.
ಎಂತ ಒಂದು ಆಯುರ್ವೇದಿಕ ತಾಕತ್ತೈತಿ.
ಅಂದ್ರ ಇಂಥದನ್ನ ನಾಶ ಮಾಡತಾರ ಅಂದ್ರ ಹಾ, ಇದು ಇದಕ್ಕೆ ಏನ್ ಮಾಡ್ತಾರೆ?
ಗಿಡಮೂಲಿಕೆಗಳನ್ನ ನಾಶ ಮಾಡ್ತಾ ಇದಾರೆ.
ಜನ್ಮ ಇದ್ರೂ ಆಗುದಿಲ್ಲ ಇದನ್ನ ಬೆಳ್ಸಾಕ. ಇನ್ನು ಹತ್ತು ಜನ್ಮ. ಹಾ? ಹಾ ರೀ, ಇದನ್ನ ಒಟ್ಟು ಏನೋ ಗಣಿಗಾರಿಕೆ ಮಾಡ್ಬೇಕಂತೇಳಿ ಏನೋ ಲೂಟಿ.
ಯಾರು ಕೇಸ್ ಹಾಕವ್ರು? ಹಾ, ಶ್ರೀಗಂಧದ ಎಂತ ಅಪರಾಧ ಐತಿ ಇಲ್ಲಿ ನೋಡ್ರಿ. ಎಲ್ಲ ಈ ಶ್ರೀಗಂಧ ಗಿಡಗಳು ದತ್ತು ಮೇಲಿನೆಲ್ಲ ತುಕಡಿಗಳು ಕಡ್ದು ಹೋಗ್ದಾರ ಇಲ್ಲಿ.
ಎಲ್ಲ ಹೋಗ್ತಾರೆ.
ಹೋಗ್ದಾರು. ಮೇ- ಚಲೋ ಚಲೋ ಬಡ್ಡಿಗಳನ್ನ ತುಡುಗ್ ಮಾಡ್ಕೊಂಡು ಹೋಗಿಬಿಟ್ಟಿದ್ದಾರೆ ಇವ್ರು ಅಧಿಕಾರಿಗಳು. ಹಾ, ಈಗ ಯಾರ ಮೇಲೆ ಕೇಸ್ ಹಾಕೋದ್ ನಾವು? ಇವ್ರು ಯಾರ ಮೇಲೆ ಕೇಸ್ ಹಾಕಾರ?
ಸಿರ್ಗಂದ್ರ ಸಿರ್ಗಂಧ ಇದು. ಇವ್ರಿಗೆ ಯಾರು ಹಡ್ಡಾಕ್ ಪರ್ಮಿಷನ್ ಕೊಟ್ರು ಒಂದು ಸಲ ಎಲ್ಲೋ ಜಗತ್ತಿನಾಗ.
ಶ್ರೀಗಂಧನ?
ಶ್ರೀಗಂಧದ
ಶ್ರೀಗಂಧ
ಇವ್ರ ಅಪ್ಪಗಳದ ಆಗೈತಿ ಅದ ಸರ್ಕಾರ, ಇವ್ರ ಅಪ್ಪಗಳದ, ಇವ್ರ ರಾಜ್ಯಗಳದ. ಇದಕ್ಕೆ ವಾರಸ ಹಚ್ಕೊಂತ ಬರತ್ತಾರ ಇವ್ರ. ಇಡೀ ಕರ್ನಾಟಕದ ಗಣಿ ಗಣಿ ಭಾಗ ಎಲ್ಲ ಹಾಳು ಮಾಡಕ್ ನಿಂತಾರ, ಅರಣ್ಯ ಎಲ್ಲ ಹಾಳು ಮಾಡಕ್ ನಿಂತಾರ. ಈ ರೀತಿ ಹೊಟ್ಟೆ ಉರಿತೈತೆ ನಮ್ದು, ಹೊಟ್ಟೆ ಉರಿತೈತೆ. ಯಾಕಂದ್ರೆ ಇವ್ರಿಗೆ ಇವ್ರಿಗೆ ಮಕ್ಕಳ ಮಕ್ಕಳಿಗೆ ಶಾಪ್ ತರ್ತೈತದ. ನಿಮ್ಮ ನಿಮ್ಮ ಯಾರು ಮಾಡಿದಿರಲ್ಲ ಇದನ್ನ ನಕ್ಕಿ ನಿಮ್ಮ ಮೈತನಕ ನಿಮ್ಮ ಮಕ್ಕಳಿಗೆ ಶಾಪ್ ತರ್ತೈತದ. ಇಲ್ಲಿದ್ದಂತ ವನ್ಯ ಜೀವಿಗಳ ಪರಿಸ್ಥಿತಿ ಏನಾಕೈತೆ, ಅವ್ ಎಲ್ಲಿ ಬದುಕಬೇಕಾ? ಉತ್ತರ ಕೊಡೋದಕ್ಕೆ ಮಾನ್ಯ ಡಿ ಸಿ, ನೀ ಡಿ ಸಿ ಆಗಕ್ಕೆ ಲಾಯಕ್ ಇದ್ರ ಸ್ಪಾಟಿಗೆ ಬರ್ಬೇಕಾಗಿತ್ತ. ನಾವ್ ಎರಡು ದಿವಸ ಆತು ಇಲ್ಲಿದ್ದ, ಒಬ್ಬ ಡಿ ಸಿ ಬರಾಕ್ತಾ ಇರಲಿಲ್ಲ, ಒಬ್ಬ ಡಿ ಎಫ್ ಬರಾಕ್ತಾ ಇರಲಿಲ್ಲ, ಇಲ್ಲಿದ್ದಂಥ ಶಾಸಕರು ಬರಾಕ್ತಾ ಇರಲಿಲ್ಲ, ಎಂ ಪಿ ಬರಾಕ್ತಾ ಇರಲಿಲ್ಲ. ಜನಸಾಮಾನ್ಯರು ರೈತರು ಏನ್ ಮಾಡುದ್ ನಾವ? ಸತ್ತು ಹೋಗುದು. ನಿಮ್ಮ ಆಫೀಸ್ಗೆ ಬಂದು ನಾವು ಸಾಯಿನು ಇನ್ನ ಈ ವನ್ಯ ಜೀವಿಗಳನ್ನ ಬದುಕಿಸ್ರ ಅಂತ ಹೇಳಿ ಅಂದ್ರೆ ನೀವು ಏನು ಕಲಿಯಕ್ ಆ?
ಒಂದು ಕಡೆ ಕಾಡು ನಾಶ ಆತ ನಾಶ ಆದರೆ ಮಳೆ ಬೆಳೆ ಎಲ್ಲ ಹಾನಿ ಆಗುತ್ತೆ, ಮಳೆ ಬೆಳೆ ಬರಲ್ಲ.
ಮಳಿ ಬೆಳಿ ಇಲ್ರಿ. ಮತ್ ಇವ್ರ ಹೊಟ್ಟಿಗೆ ಏನ್ ತಿಂತಾರು? ಕರೋನಾ ಅಂತ ಕರೋನಾ ಅಂತ ಮಾರಿ ಬಂದ್ ಕ್ಯಾರ ಇಡೀ ದೇಶಕ್ಕನ ಆ, ಪಾಠ ಕಲಿಸಿ ಹೋಗೈತಿ. ಆದ್ರೂ ಇವ್ರಿಗೆ ಬುದ್ಧಿ ಬರಲಿಲ್ಲ. ಮತ್ ಇನ್ನು ಏನ್ ಮಾಡಕ್ ನಿಂತಾರ?
ನೂರಾರು ವರ್ಷ.
ಲಕ್ಷಾಂತರ ಗಿಡ ಇವತ್ ಕ ಇವತ್ತು ಹಡ್ಡಿ ಹೋಗಿದಾರ ಬೇರ್ ಸಗಟ್ಟ.
ನ್ಯಾಚುರೋಪತಿ.
ಮತ್ ನಮ್ಮ ಶ್ರೀಗಂಧ ಗಿಡ ತುಡು ಮಾಡ್ಕೊಂಡ್ ಹೋಗಿದಾರ ಇಲ್ಲಿ. ಶ್ರೀಗಂಧ ಗಿಡದ ನಾಡಿದ ಈ ತುಡು ಮಾಡ್ಕೊಂಡ್ ಹೋಗಿದಾರ. ದೊಡ್ಡ ದೊಡ್ಡ ಸಣ್ಣ ಸಣ್ಣ ಮಾತು.